Hi friends, welcome back. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋ ಯಾವ ವಿಷಯದ ಬಗ್ಗೆಪ್ಪ ಅಂತ ಹೇಳಿದ್ರೆ, ತಲೆ ತುಂಬ ಹೇನಾಗಿರುತ್ತಲ್ಲ, ಈ ಹೇನಾಗಿರೋದನ್ನ ನಾವು ಯಾವ ಥರ ನಿಧಾನಕ್ಕೆ ಕಡಿಮೆ ಮಾಡ್ಕೋಬೋದು, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನಾವು ಹೇನನ್ನ ಪರ್ಮನೆಂಟಾಗಿ ಹೋಗಲಾಡಿಸ್ಬೋದು ಫ್ರೆಂಡ್ಸ್. ಹಾಗಾದರೆ ಬನ್ನಿ ನೋಡೋಣ, ಅತಿ ಸುಲಭವಾಗಿ ಹೇನನ್ನು ಹೋಗಲಾಡಿಸುವ ಮನೆಮದ್ದನ್ನು ಯಾವ ಥರ ಮಾಡೋದು ಅಂತ ಹೇಳಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನನ್ನ ವಿಡಿಯೋದಿಂದ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ಕೊನೆಯದಾಗಿ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಹೇನು ಅನ್ನೋದು ಹೆಣ್ಮಕ್ಳ ತಲೆಯಲ್ಲಿ ಜಾಸ್ತಿ ಆಗುವಂಥದ್ದು. ಹೆಣ್ಮಕ್ಳ ತಲೆ ಒಬ್ಬರು ತಲೆಯಲ್ಲಿ ಆಯಿತು ಅಂತ ಹೇಳಿದ್ರೆ ಮನೆ ಮಂದಿ ತಲೆಯಲ್ಲೆಲ್ಲ ಏನಾಗುತ್ತೆ. ಏಕೆ ಅಂತ ಹೇಳಿದ್ರೆ ಹಿಂದಿನ ಕಾಲದವ್ರು ಹೇಳ್ತಾರೆ, ಈ ಹೇನು 7 ಚಾಪೆ ದಾಟುತ್ತಂತೆ. ಅದು ನಿಜನ ಸುಳ್ಳ ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಒಬ್ಬರು ತಲೆಯಲ್ಲಿ ಏನಾದ್ರಂತೂ ಮನೆ ಮಂದಿ ತಲೆಯಲ್ಲೆಲ್ಲ ಏನಾಗೋದಂತೂ ಗ್ಯಾರಂಟಿ. ಮತ್ತು ಫ್ರೆಂಡ್ಸ್, ಈ ಹೇನಂತೂ ತಲೆಯಲ್ಲಾದರೆ ನೆಮ್ಮದಿನೇ ಇರೋದಿಲ್ಲ. ತಲೆ ಕೆರೆಸೋದು, ತಲೆ ಚಿಟ್ಟಿಡ್ದಂಗೆ ಆಗ್ತಾ ಇರುತ್ತೆ. ಅದೂ ಸ್ಕೂಲ್ಗೆ ಹೋಗೋ ಮಕ್ಕಳು ತಲೆಯಲ್ಲಂತೂ ತುಂಬ ಅಂದರೆ ತುಂಬ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಬ್ಬರು ತಲೆಯಿಂದ ಒಬ್ಬರು ತಲೆಗಾಗಿ ತುಂಬ ಏನಾಗೋ ಸಾಧ್ಯತೆಗಳಿರುತ್ತೆ. ಈ ಥರ ಏನಾಯಿತು ನಿಮ್ಮ ಮಕ್ಕಳ ತಲೆಯಲ್ಲಿ ಅಥವಾ ನಿಮ್ಮ ತಲೆಯಲ್ಲಿ ಅಂತ ಹೇಳಿದ್ರೆ ನೀವು ಅತಿ ಸುಲಭವಾಗಿ ಈ ಏನನ್ನು ಹೋಗಲಾಡಿಸ್ಬೋದು ಫ್ರೆಂಡ್ಸ್. ಅದು ಯಾವ ಥರ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ಈ ಮನೆಮದ್ದನ್ನು ಮಾಡೋದಕ್ಕೆ ನಾನು ಮೈನ್ ಇಂಗ್ರೀಡಿಯೆಂಟಾಗಿ ನಾನಿಲ್ಲಿ ಕರ್ಪೂರವನ್ನು ತೊಗೋತಾ ಇದ್ದೀನಿ. ಕರ್ಪೂರ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಯಾರ ಮನೇಲಿ ಇರೋದಿಲ್ಲ ಅಂತ ಹೇಳಿದವರು ನಿಮಗೆ ಯಾವ್ದಾದ್ರು ಸ್ಟೇಷನರಿ ಅಂಗಡಿಗಳಲ್ಲಿ ಸಿಗುತ್ತೆ, ತೊಗೊಂಬರ್ಬೋದು. ಈ ಕರ್ಪೂರ ಎಲ್ಲರ ಮನೇಲಿ ಇರುತ್ತೆ ಅಂತಲೇ ಹೇಳಿ ನಾನು ಯಾವಾಗ ಹೇಳಿದೆ ಅಂತ ಹೇಳಿದ್ರೆ, ಈ ಕರ್ಪೂರನ ನಾವು ದೇವ್ರಿಗೆ ಹಚ್ತೀವಲ್ವ, ಸೊ ಅದರಿಂದ ಎಲ್ಲರ ಮನೇಲಿ ಇರುತ್ತೆ ಅಂತ ಹೇಳಿದೆ. ಕೆಲವೊಬ್ರು ಮನೇಲಿ ಇರಲ್ಲ, ಆ ಥರದವರು ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುತ್ತೆ, ತೊಗೊಬರ್ಬೋದು. ಫ್ರೆಂಡ್ಸ್, ಈ ಕರ್ಪೂರದ ವಾಸನೆ ತುಂಬ ಜನಕ್ಕೆ ಆಗ್ಬರೋದಿಲ್ಲ ಅಲ್ವಾ, ಅದೇ ಥರ ಈ ಕರ್ಪೂರದ ವಾಸನೆ ಹೇನ್ಗಳಿಗೂ ಸಹಿತ ಆಗ್ಬರೋದಿಲ್ಲ. ಈ ಕರ್ಪೂರದ ವಾಸನೆಗೆ ಹೇನಂತೂ ತುಂಬ ಅಂದರೆ ತುಂಬ ಬೇಗ ಸಾಯುವ ಸಾಧ್ಯತೆ ತುಂಬ ಇರುತ್ತೆ. ಆದ್ದರಿಂದ ಈ ಕರ್ಪೂರನ ನಾನು ಮೈನ್ ಇಂಗ್ರೀಡಿಯೆಂಟಾಗಿ ಉಪಯೋಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಲಿಂಬೆ ಹಣ್ಣಿನ ರಸ. ಫ್ರೆಂಡ್ಸ್, ಇದು ಲಿಂಬೆ ಹಣ್ಣಿನ ರಸ ನಮಗೆ 2 ಹನಿ ಇದ್ರೂ ಸಾಕು. ಈ ಲಿಂಬೆಹಣ್ಣಿನ ರಸ ನಮ್ಮ ತಲೆಗೆ ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಹೇನ್ಗಳಿರುತ್ತಲ್ಲ, ಹೇನು ಚಿಕ್ಕ ಚಿಕ್ಕ ಹೇನ್ಗಳನ್ನ ಚಿಕ್ಕದ್ರಲ್ಲೇ ಸಾಯಿ ಹೊಡೆಯುವಂಥ ಶಕ್ತಿ ಈ ಲಿಂಬೆಹಣ್ಣಿನ ರಸಕ್ಕಿದೆ. ಇದು ಒಳ್ಳೆ ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಮತ್ತು ನಮ್ಮ ತಲೆ ಕೂದಲು ಏನು ಉದುರ್ತಾ ಇರುತ್ತಲ್ಲ, ಆ ಉದುರುವಿಕೆಯನ್ನು ಸಹ ಕಡಿಮೆ ಮಾಡುವಂಥ ಶಕ್ತಿ ಈ ಲಿಂಬೆಹಣ್ಣಿಗಿದೆ. ಆದ್ದರಿಂದ ನಾನಿಲ್ಲಿ ಲಿಂಬೆಹಣ್ಣು ರಸನ ತೊಗೊಂಡಿದ್ದೀನಿ. ಈ ಲಿಂಬೆಹಣ್ಣು ಸಹಿತ ಒಂದು ನ್ಯಾಚುರಲ್ ಆದ ಮನೆಮದ್ದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನಿಲ್ಲಿ ಕೊಕೊನಟ್ ಆಯಿಲ್ ತೊಗೋತಾ ಇದ್ದೀನಿ. ನೀವು ಯಾವುದು ನಿಮ್ಮ ತಲೆಗೆ ಯೂಸ್ ಮಾಡ್ತಿರೋ ಆಯಿಲ್, ಆ ಆಯಿಲ್ ತೊಗೋಬೋದು. ನಾನಿಲ್ಲಿ ಪ್ಯಾರಾಶೂಟ್ ಆಯಿಲ್ ಯೂಸ್ ಮಾಡ್ತೀನಿ, ಅದರಿಂದ ಪ್ಯಾರಾಶೂಟ್ ಆಯಿಲ್ನ ತೊಗೋತಾ ಇದ್ದೀನಿ. ಮೂರನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿದಾಗ ನಿಮಗೆ ಒಂದು ಆಯಿಲ್ ರೆಡಿ ಆಗುತ್ತೆ. ಈ ಆಯಿಲ್ನ ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ.
ನೆಕ್ಸ್ಟ್ ನೀವು ನಿಮ್ಮ ತಲೆ ಕೂದಲನ್ನ ಎರಡು ಭಾಗಗಳಾಗಿ ಮಾಡಿಕೊಂಡು, ಅಂದರೆ ಮಧ್ಯದ ಭಾಗದಲ್ಲೇ ತಗೊಂಡು ಚೆನ್ನಾಗಿ ನಿಮ್ಮ ತಲೆಯ ಮಧ್ಯಭಾಗಕ್ಕೆ ಈ ಆಯಿಲ್ನ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಏನೆಲ್ಲ ಇರುತ್ತಲ್ಲ ಅದು ಚೆನ್ನಾಗಿ ಈ ಆಯಿಲ್ನ ಕುಡಿದು ಸಾಯಬೇಕು. ಅದರಿಂದ ನೀವು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಯಿಲ್ನ ನಿಮ್ಮ ತಲೆಗೆ ಹೆಡ್ ಮಸಾಜ್ ಕೊಡಬೇಕಾಗತ್ತೆ. ಈ ಥರ ನೀವು ವೀಕ್ಲಿ ಒಂದು 3 ಟೈಮ್ಸ್ ಮಾಡಿದ್ರೆ ಅಂತ ಹೇಳಿದ್ರೆ ನಿಮ್ಮ ಏನು ಏನಿರುತ್ತಲ್ಲ ಅದು ಆಟೋಮೆಟಿಕ್ಲಿ ಸತ್ತೋಗುವಂಥ ಸಾಧ್ಯತೆಗಳಿರುತ್ತೆ. ಸೊ ನಿಮಗೂ ಸಹಿತ ಏನು ಪ್ರಾಬ್ಲಮ್ ಇದ್ದರೆ ನೀವು ಸಹಿತ ಈ ಮನೆ ಮದ್ದನ್ನು ಒಮ್ಮೆ ಟ್ರೈ ಮಾಡಿ ಹೇನನ್ನು ಹೋಗಲಾಡಿಸ್ಕೊಳ್ಳಿ ಪರ್ಮನೆಂಟಾಗಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ನಾನು ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಸಹಿತ ಈ ವಿಡಿಯೋ ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿ ನನಗೆ ಗೊತ್ತಾಗಬೇಕಾದ್ರೆ ನನ್ನ ವಿಡಿಯೋಗೆ ಕೊನೆಯದಾಗಿ ಒಂದು ಲೈಕ್ ಮಾಡಿ. Thank you, bye.